ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಉತ್ತರ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರುವ ಮೂರು ವರ್ಷಕ್ಕೊಮ್ಮೆ ನಡೆಯುವ ಕಲಘಟಗಿಯ ಶ್ರೀ ಗ್ರಾಮದೇವಿಯ ಜಾತ್ರೆ ಸುಪ್ರಸಿದ್ಧಿಯನ್ನ ಪಡೆದಿದೆ. ಜಾತ್ರೆ ನಿಮಿತ್ತ ಫೆಬ್ರವರಿ ಮೂರನೇ ತಾರೀಕಿನಿಂದ ಕಲಘಟಗಿ ಗ್ರಾಮದಲ್ಲಿ ಪ್ರಾರಂಭವಾಗಲಿದ್ದು, ಶುಕ್ರವಾರ ಹಾಗೂ ಮಂಗಳವಾರ ಐದು ವಾರಗಳು ಮುಂಜಾನೆ ಹತ್ತರಿಂದ ಸಂಜೆ ಐದರವರೆಗೆ ಕಲಘಟಗಿ ಪಟ್ಟಣದ ಜನರು ತಮ್ಮ ತಮ್ಮ ಮನೆಗಳಿಗೆ ಬೀಗ ಹಾಕಿ ಊರ ಹೊರಗಡೆ ತೆರಳುವ ನಿಯಮವನ್ನ ಆಯೋಜಿಸಿರುವುದು ವಿಶೇಷವಾಗಿದೆ.
ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ.
ಐದು ವಾರಗಳು ಮುಗಿದ ನಂತರ ಫೆಬ್ರವರಿ ಇಪ್ಪತ್ತೈದರಿಂದ ಒಂಬತ್ತು ದಿನಗಳ ಕಾಲ ಕಲಘಟಗಿ ಪಟ್ಟಣದ ಚೌತಾ ಮನೆಕಟ್ಟೆಯಲ್ಲಿ ದ್ಯಾಮವ್ವ ಹಾಗೂ ದುರ್ಗಮ್ಮ ದೇವಿಯನ್ನ ಕೂರಿಸಿ ವಿಜೃಂಭಣೆಯಿಂದ ಜಾತ್ರೆ ಮಾಡಲಾಗುತ್ತೆ. ಮೂರು ವರ್ಷಕ್ಕೊಮ್ಮೆ ನಡೆಯುವ ಈ ದೇವಿಯ ಜಾತ್ರೆಗೆ ಕಲಘಟಗಿ ಪಟ್ಟಣ ಸಜ್ಜಾಗುತ್ತಿದ್ದು, ರಾಜ್ಯದ ಮೂಲೆ ಮೂಲೆಗಳಿಂದ ಜನರು ಇಲ್ಲಿಗೆ ಬಂದು ದೇವಿಯ ದರ್ಶನವನ್ನ ಪಡೆಯುತ್ತಾರೆ. ತಾವು ಕೂಡ ದೇವಿ ಜಾತ್ರೆಗೆ ಆಗಮಿಸಿ ದೇವಿಯ ದರ್ಶನ ಪಡೆಯಬೇಕೆಂದು ನಮ್ಮ ಉದಯ ಟೈಮ್ಸ್ ಕಳಕಳಿ. ವರದಿ ವಿಜಯಲಕ್ಷ್ಮಿ, UDAY TIMES, ಕಲಘಟಗಿ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ. ಡೊಳ್ಳಿನ ನಾದ ತಾಯಿ ನಿಂಗೆ ಲಾಲಿ ಹಾಡು, ಕೊಳ್ಳದ ತಾಯಿ ಜೀವಗಂಗೆ, ಓ ಚಂಡಿ ಚಾಮುಂಡಿಗೆ.